ಹಾಗೆಲ್ಲ ಅಚ್ಚಿ ಕಡೆ ಹೋಗಿ ಮಂಗ್ಯ.
ಮಂಗ್ಯಾದ್ವಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನೀವು ಇದೊಂದು ಹ್ಯಾಕ್ ನೀವು ದೂರ ಇಟ್ಕೊಂಡು.
ಫೈವ್ ಕೆ ಸೇವ್ ಮಾಡ್ಬೋದು ಹಿಂಗ ಮಾಡಿ.
ಹಾಂ, ವೆಜ್ ನಾನ್ ವೆಜ್ ಏನು ಬೇಕದು ಎಲ್ಲ ತಿನ್ಬೋದು.
ಹ್ಮ್
ಇವನ್ ಡ್ರಿಂಕ್ಸೂ ಐತಿಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಟೈಗರ್ ಟೋಪಿಯಾ.
ಟೋಪಿಯ ಟೋಪಿಯ ಟೋಪಿನ ಹಾಕಿದ್ರು ನೋಡ್ರಿ ಒಂಥರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Hello family members, and welcome back to my channel.
ಅಲ್ಲಿ ಥೈಲ್ಯಾಂಡ್ ಒಳಗೆ ಯಾವ ಥರ ಫುಡ್ ಸಿಗುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ಸೊ ಅದಕ್ಕೆ ಒಂದಿಷ್ಟು ready to eat food packets ತೊಗೊಂಡು ಹೊಂಟೀನಿ ನಾನು. ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡಿಕೊಂಡೆ. Bag six K G ಅಲ್ಲೋ ಅಷ್ಟು ಐತಿ ಫ್ಲೈಟ್ ಒಳಗೆ. ಸೊ ಇನ್ನೇನಿದ್ರು ನೆಕ್ಸ್ಟ್ ನಮ್ಮ ನಡೆ ಥೈಲ್ಯಾಂಡ್ ಕಡೆ. ಮನೆಯಿಂದ ಹೊಂಟ್ವಿ ಈಗ. ಸೊ ನನ್ನ ಜೊತೆ ನಮ್ಮ ತಮ್ಮ ಮತ್ತು ನಮ್ಮ ಅಳಿಯ ನನ್ನ ಏರ್ಪೋರ್ಟ್ ತನಕ ಡ್ರಾಪ್ ಮಾಡಕ್ಕೆ ಬರತ್ತಾರ. ಅದು ನಮ್ಮ ಅಳಿಯನ ಗಾಡಿ. ವಾವ್, ನೋಡ್ರಿ ಹೆಂಗೈತಿ ಬೆಂಗಳೂರು ಏರ್ಪೋರ್ಟ್ ಟರ್ಮಿನಲ್ ಟು, ಮಸ್ತ್ ಐತಿ. ಈಗ ಟೈಮ್ ಏಟ್ ಓ ಕ್ಲಾಕ್, ನಮ್ಮ ಫ್ಲೈಟ್ ಲೆವೆನ್ ಓ ಕ್ಲಾಕಿಗೆ ಐತಿ. ಚೆಕ್ ಇನ್ ಬ್ಯಾಗೇಜ್ ಏಳು ಕೆ ಏಳು ಕೆ ಜಿ ಅಂದಾರ, ಬಟ್ ನಾವು ಜಾಸ್ತಿನೇ ತೊಗೊಂಡಿವಿ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಅದು ಎಕ್ಸ್ಟ್ರಾ ಬಿಡ್ತಾರೋ ಏನು ಎಕ್ಸ್ಟ್ರಾ ಪ್ರೈಸ್ ತೊಗೊಂತಾರೋ ಏನಂತಂದು. ನನ್ನ ಫ್ರೆಂಡ್ಸ್ ಸತೀಶ, ವೈಷ್ಣವಿ, ಆಮೇಲೆ ನಮ್ಮ ಜೊತೆ ಇನ್ನೊಂದಿಷ್ಟು ಜನ ಅದಾರ, ಆಲ್ರೆಡಿ ಒಳಗೆ ಹೋಗ್ಯಾರ. ಥೈಲ್ಯಾಂಡ್ ಹಬೀಬಿ, come to Thailand. Security check in ಆಗಿ ಒಳಗೆ ಬಂದ ಕೂಡಲೇ ಸೊ ಇನ್ಸೈಡ್ ವ್ಯೂ ಹೆಂಗೈತೆ ನೋಡ್ರಿ ಇದು, ಮಸ್ತ್ ಐತಿ. One of the best airports in the world. ನೋಡ್ರಿ, ಮಿಸ್ಟೇಕ್ ಹಿಂಗೆ ಆತ. ಇಲ್ಲಿ ಟರ್ಮಿನಲ್ ಟೂ ಒಳಗೂ ಡೊಮೆಸ್ಟಿಕ್ ಅದಾವ ಫ್ಲೈಟ್ಸ್. ಸೊ ನಾವು ಡೊಮೆಸ್ಟಿಕ್ ಕಡೆ ಬಂದ್ಬಿಟ್ಟಿದ್ವಿ. ಒಂದು ನೋಡ್ರಿ ನಮ್ಮ ಬೋರ್ಡಿಂಗ್ ಪಾಸ್.
ಕಲರ ಇಲ್ಲ
Black and white.
ಅಲ್ಲಿ ಹೋಗಿ ಬರಂಗ್ ಕೇಳ.
ಇಲ್ಲಿ ನೋಡ್ರಿ, ಅವ್ರು ನನ್ನ ಹಿಂದಿನ ತೋರ್ದ ಎರಡು ಕೆ ಜಿ ಜಾಸ್ತಿ ಆಗೈತಂತ.
ಸೈಡ್ ಹೊರಗಿಡವು.
ಎರಡು ಕೆ ಜಿ ಜಾಸ್ತಿ ಆಗಿದ್ದಕ್ಕೆ ಐದು ಸಾವಿರ ರೂಪಾಯಿ ತೊಗೊಂಡಂತಾರೆ.
Bangkok ಹೋಗುವಾಗ ಬೆಂಗಳೂರಿಂದ actually it is seven K G ಅಷ್ಟೇ check in. But seven K G man ತಂದ್ರೆ ಏನಾಗುತ್ತಪ್ಪ, ಇಲ್ಲ ಹೆಂಗೆ ಹ್ಯಾಕ್, ನಿಮ್ಗೊಂದು ಹ್ಯಾಕ್ ಹೇಳ್ತೀನಿ. ಹಾಂ, ನಿಮ್ಮ ಲಗೇಜ ಹಿಂಗಿಡ್ರಿ. ನಿಮ್ಮ ಲಗೇಜ್ ಹಿಂಗಿಟ್ಟ ನಿಮ್ದು ಸೆವೆನ್ ಕೆ ಜಿ ಒಳಗೆ ಯಾವ ಲಗೇಜ್ ಐತಲ್ಲ ಅದನ್ನಷ್ಟ ನೀವು ಬೋರ್ಡಿಂಗ್ ಪಾಸ್ ಇಲ್ಲ ಅದನ್ನ ಅಲ್ಲೇ ಕೌಂಟ್ರ್ ಕಡೆ ತೊಗೊಂಡೋಗ್ರಿ. ಉಳ್ಕಿದ್ದಿದ್ದನ್ನ ಸೈಡಿಗೆ ಇಡ್ರಿ, ಇನ್ನೊಬ್ರು ನಿಮ್ಮ ಫ್ರೆಂಡಿಗೆ ಹೇಳ್ರಿ ಇಟ್ಕೊಂಡಿರ್ರಿ ಅಂತಂದು. ಹಾಂ, ಇವೇನು ಸಣ್ಣ ಸಣ್ಣ ಬ್ಯಾಗ್ ಅದಾವಲ್ಲ ಇವನ್ನೇನು ವೇಟ್ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಹಾಂ, ಇದು ಬೆನ್ನಿಗೆ ಹಾಕಿ ಸುಮ್ಮ ಬೆನ್ನಿಗೆ ಹಾಕೊಂಡಿದ್ದು ಬಿಡ್ರಿ. ಇವೇನು ಉಳ್ಕಿದ ಬ್ಯಾಗ್ ನಿಮ್ಗೆ ಕಾನ್ಫಿಡೆಂಟ್ ಇದ್ರೆ ಸೆವೆನ್ ಕೆ ಜಿ ಒಳಗೆ ಅವ್ನು ತೋರಿಸಿ ಅವನಷ್ಟ ವೇಟ್ ಮಾಡಿಸ್ಬಿಡ್ರಿ. ಇವನ್ ಇಂಥ ಸಣ್ಣ ಸಣ್ಣ ಬ್ಯಾಗ್ ವೇಟ್ ಮಾಡಿಸೋ ನೆಸೆಸರಿ ಇಲ್ಲ.
Lounge access finally.
So drinks and food unlimited, ಎಷ್ಟು ಬೇಕಾದ್ರೆ ತಿನ್ಬೋದು.
ನಮ್ಗೆ ಲಾಂಜ್ ಆ್ಯಕ್ಸಸ್ ಸಿಕ್ತು. ಸೊ ಇಲ್ಲಿ ಲಾಂಜ್ ಒಳಗೆ ಫುಡ್ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ನೀವೇನು ಬೇಕೋ ಅದು ತಿನ್ಬೋದು, veg, non veg and also including drinks. Veg, non veg ಏನು ಬೇಕದು ಎಲ್ಲ ತಿನ್ಬೋದು. ಈವನ್ ಡ್ರಿಂಕ್ಸೂ ಐತಿ ಇಲ್ಲಿ. ಇನ್ನೊಂದು ಹೇಳ್ತೀನಿ, ಲಾಂಜ್ ಆ್ಯಕ್ಸಸ್ಸಿಗೆ ಕ್ರೆಡಿಟ್ ಕಾರ್ಡ್ ಬೇಕು. ಆ್ಯಂಡ್ ಎಲ್ಲ ಕ್ರೆಡಿಟ್ ಕಾರ್ಡಿಗೆ ಲಾಂಜ್ ಆ್ಯಕ್ಸಸ್ ಇರೋಲ್ಲ. ಸಪೋಸ್ ನಿಮ್ಮ ಯಾರ ಫ್ರೆಂಡ್ಸ್ ಕಡೆಯೂ ಕ್ರೆಡಿಟ್ ಕಾರ್ಡ್ ಇದ್ದು ಅವರಿಗೆ ಅದಕ್ಕೆ ಲಾಂಜ್ ಆ್ಯಕ್ಸಸ್ ಇತ್ತಂದ್ರೆ ನೀವೇನು ಕ್ರೆಡಿಟ್ ಕಾರ್ಡ್ ಫಿಸಿಕಲಿ ತರಬೇಕಂತೇನಿಲ್ಲ. ಸೊ ಅದೊಂದು ಅಪ್ಲಿಕೇಶನ್ ಐತಿ ಡ್ರೀಮ್ ಫೋಕ್ಸ್ ಅಂತಂದು, ಅದ್ರಾಗ ಕ್ರೆಡಿಟ್ ಕಾರ್ಡ್ ಡೀಟೇಲ್ಸ್ ಹಾಕಿ ಅದೊಂದು ಒ ಟಿ ಪಿ ಹೋಗುತ್ತೆ ನಿಮ್ಮ ಫ್ರೆಂಡ್ಸಿಗೆ. ಸೊ ಆ ಒ ಟಿ ಪಿಯಿಂದ ಒಂದು ಕ್ಯೂ ಆರ್ ಕೋಡ್ ಜನ್ರೇಟ್ ಆಗುತ್ತೆ. ನೀವು ಆ ಕ್ಯೂ ಆರ್ ಕೋಡ್ ಇಲ್ಲಿ ತೋರಿಸ್ಬಿಟ್ರೆ ಲಾಂಜ್ ಆ್ಯಕ್ಸಸ್ ಟೈಮ್ ಸಾಕು, ನಿಮ್ಗೆ ಎಂಟ್ರಿ ಇರುತ್ತೆ. They will allow you inside lounge, then you can have fun.
ಹೋಗತ್ತಿಲ್ಲ ಏನು ಅಲ್ಲಿ?
ಬತ್ ನೋಡ್ರಿ ಥೈಲ್ಯಾಂಡ್. ಇದೇನು ವಿಂಡೋದಾಗಿಂದ ಸಿಟಿ ಕಾಣಾಕತ್ತೈತಲ್ಲ, ಇದು ಬ್ಯಾಂಕಾಕ್ ಸಿಟಿ. ಈಗ ಲ್ಯಾಂಡ್ ಆದ್ವಿ ನಾವು ಬ್ಯಾಂಕಾಕ್ ಏರ್ಪೋರ್ಟಿಗೆ, Don Mueang International Airport, Bangkok. ನಶಿನಾಗ time ಐದಾಗೈತಿ ಈಗ. ಬೆಂಗಳೂರು ಬಿಟ್ಟು ಮೂರುವರೆ ತಾಸು ಆಯ್ತು ನೋಡ್ರಿ, ಇಲ್ಲಿ ಬಂದು ಇಳಿದ್ವಿ ಈಗ.
Finally
Finally
Thailand.
ಇಲ್ಲ, ಇದು ಎಷ್ಟಾಗೈತೆ ಈಗ ಟೈಮ್? ಆ್ಯಕ್ಚುಲಿ ಫೈವ್ ಫಿಫ್ಟಿ ಆಗೈತೆ, ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಬಂದು.
ಟೈಮ್ ಎಷ್ಟಾಯ್ತು? ಅದು ಅದು ಸೆಟ್ ಆಗಿರಲ್ಲ.
ಹಾಂ, ಐದು ಐವತ್ತಾಗೈತೆ ಈಗ.
Analog clock is showing four.
ಏ ನಾವು ನಮ್ಮ ಬಸ್ಸ ಬೆಟ್ರ. ಈ ಕೈ ಏರ್ ಏಷ್ಯಾ ಉಪಯೋಗ ಇಲ್ಲ, ಇದು ಭಾಳ ಹತ್ತೈತಿ.
ಕುಡಿಯಾಕ ನೀರ್ ಕೊಡುದಿಲ್ಲ ಯಪ್ಪ ಇವ್ರು.
ಕುಡಿಯಾಕ ನೀರು
ಕುಡಿಯಾಕ ನೀರು ಕೇಳಿದ್ರೆ ಮೂವತ್ತು ಬಾತ್ ಕೇಳ್ತಾರ್ರಿ.
ಹಾಟ್ ವಾಟರ್ ತರ್ಟಿ ಬರ್ತಲ್ಲ.
ಹ್ಮ್
ನಾರ್ಮಲ್ ವಾಟರ್ ತರ್ಟಿ ಬರ್ತದ.
ನಾವಲ್ಲಿ ಇಮಿಗ್ರೇಷನ್ ಕಡೆ ವಿಡಿಯೋ ಮಾಡಾತಿದ್ದೆ, ಪೊಲೀಸ್ ಹಿಡಿದು ಬಿಟ್ರು ನನ್ನ.
ಅವರೆಲ್ಲ ಬೈಕೋತಾರ ಅವ್ರು, ವಯಸ್ಸಾದಾರ ಅಜಿತ್, ವಯಸ್ಸಾದಾರ ಅದಾರ, ಬೈಕೋತಾರ ಅವರೆಲ್ಲ.
ಎಲ್ಲದಾರ
ಸಿಗುತ್ತೆ ಸಿಗುತ್ತೆ. ಸೆವೆನ್ ಲೆವೆನ್ ಶಾಪ್ನಾಗ ಎಲ್ಲ ಕಡೆ ಸಿಗುತ್ತೆ.
ಎಲ್ಲದಾರ?
ಏರ್ಪೋರ್ಟಿಂದ ಹೊರಗೆ ಬಂದ್ವಿ. ಬಸ್ ನೋಡತ್ತಿ ನಮ್ದು ಎಲ್ಲಿ ನಿಂದ್ರಿಸ್ಯಾರ ಅಂತಂದು.
ಏ ಸದ್ಯ ಈ ಬಸ್ ಇರ್ಬೇಕಾ
ಖಾಲಿ ಬಸ್ ಅಲ್ಲ.
ಸರ್? ಎಲ್ಲಿದ್ದೀರಾ? ನಾವು ಟರ್ಮಿನಲ್ ಟೂ ಸರ್. ನೀವು ಒಳಗಡೆ ಕಾಣ್ತಿದ್ರಿ, ಒಂದು ನಿಮಿಷ.
Three nights four days.
ನಮ್ದು ಡಬಲ್ ಡೆಕ್ಕರ್ ಬಸ್ ಇದೆ, ನಮ್ಮನ್ನ ಕರ್ಕೊಂಡು ಅಡ್ಡಾಡೋ ಬಸ್.
ಬಸ್ ಒಂಥರ ಭಾರಿ ಐತಿ ಅದು, ಫುಲ್ ಎ ಸಿ ಬಸ್. ಆಮೇಲೆ ಎಲ್ಲ ಗ್ಲಾಸಿಂದ, ಅಂದ್ರೆ ಹೊರಗಿಂದ ಎಲ್ಲ ವ್ಯೂಸ್ ಕಾಣುವಂಗೆ ಭಾರಿ ಮಾಡ್ಸ್ಯಾರ ಅದನ್ನು ಡಿಸೈನಿಂಗ್.
ಹೆಂಗೈತ್ರಿ ಬಸ್?
ನಮ್ಮ ಸೈಡ್ ನೀವು ನೋಡಿರ್ಬೋದು ಇದನ್ನು, ಮೈಸೂರೊಳಗೆ ಅಂಬಾರಿ ಡಬಲ್ ಡೆಕ್ಕರ್ ಇರುತ್ತಲ್ಲ ಆ ಥರ. ಎಲ್ಲಿ ಕುಂತರು, ಯಾವ ಸೀಟ್ನಾಗ ಕುಂತರು ಔಟ್ಸೈಡ್ ವ್ಯೂ ಕಾಣುವಂಗೆ ಡಿಸೈನ್ ಮಾಡ್ಯಾರ ಇದನ್ನು.
ಇದು ಡಬಲ್ ಡಕ್ಕರ್ ಬಸ್, ಬಟ್ ನಮಗ್ ಸೀಟ್ ಸಿಗ್ಲಿಲ್ಲ ಮ್ಯಾಲೆ, ಸೊ ನಾವ್ ಕೆಳಗ್ ಕುತ್ಕೊಂಡಿವಿ.
ಸೊ ಬ್ಯಾಂಕಾಕಿಂದ ನಮ್ಮ ಬಸ್ ಜರ್ನಿ ಸ್ಟಾರ್ಟ್ ಆಯ್ತು. ವಿಂಡೋ ಸೀಟ್ ವ್ಯೂ ನೋಡ್ಬೋದು ನೀವು ಹೊರಗೆ ಹೆಂಗೆ ಕಾಣತ್ತೆ. ಒಳಗೆ ಫುಲ್ ಎ ಸಿ. ಆಮೇಲೆ ಇಲ್ಲಿ ಹ್ಯುಮಿಡಿಟಿ ಭಾಳ ಐತಿ, ಭಾಳ ಸೆಕೆ, ಕೋಸ್ಟಲ್ ಏರಿಯಾ ಅಲ್ಲ.
ವೆಹಿಕಲ್ಸ್ ಎಲ್ಲ ಎಷ್ಟು ಹೊಸ ಹೊಸ ಕಂಡಂಗೆ ಕಾಣ್ತಾವಿಲ್ಲಿ. ಪ್ರತಿಯೊಂದು ವೆಹಿಕಲ್ನು ನೋಡಿದ ಮೇಲೆ ಗೊತ್ತಾಗುತ್ತೆ ಎಲ್ಲ ವೆಹಿಕಲ್ ಕಂಡೀಷನ್ನಾಗ ಅದಾವಿಲ್ಲಿ. ಆ್ಯಂಡ್ ಯಾವು ಒಂದು ಗಾಡಿನೂ ಮುಡ್ಕ ಕಾಣವಲ್ತು, ಎಲ್ಲ ಹೊಸ ಗಾಡಿ ಕಂಡಂಗೆ ಕಾಣತ್ತಾವ. ಇನ್ನೊಂದು ಏನು ಅಬ್ಸರ್ವ್ ಮಾಡಿದ್ನ ಇಲ್ಲಿ ಅಂದ್ರೆ, ಎಲ್ಲ ಗಾಡಿನೂ ಅದದ್ರ ಲೈನ್ ಒಳಗೆ ಹೊಂಟಾವು. ಯಾವುದೂ ಗಾಡಿ ಲೈನ್ ಕ್ರಾಸ್ ಮಾಡತ್ತಿಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊಂಟಿಲ್ಲ. ಮತ್ತು ಡಿಸ್ಟೆನ್ಸ್ನು ಎಷ್ಟು ಮೇಂಟೆನೆನ್ಸ್ ಮಾಡ್ತಾರೆ ನೋಡ್ರಿ ಇವರು ಒಂದು ಗಾಡಿಯಿಂದ ಇನ್ನೊಂದು ಗಾಡಿಗೆ. ಹಂಗಂತಂದು ನಾನು ಎಲ್ಲಿ ದಾರಿ ಒಳಗೆ ಪೊಲೀಸರು ಕಂಡಿಲ್ಲ. ನಮ್ಮ ದೇಶದಾಗ ನಿಂದಿರ್ತಾರಲ್ಲ ಎಲ್ಲಿ ಬೇಕಾದಲ್ಲಿ ಪೊಲೀಸರು ಹಂಗತೆ. ಸೊ ನನಗನ್ಸುತ್ತೆ ಇಲ್ಲೆಲ್ಲ ಮಂದಿ ಕರೆಕ್ಟಾಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ, ಪೊಲೀಸರು ಇದ್ರೂ ಇರ್ಲಿಕ್ಕಂದ್ರೂ.
Yeah, crocodile show, tiger show, and breakfast.
Breakfast Show.
ಅಂದ್ರೆ ಅದು
ತಲೆನ ಬಾಯಿ ಬಾಯಿ ಹತ್ರ ಹಾಕೋದು.
ಅದು sim sim card
SIM card
SIM card unlimited internet.
Unlimited internet.
unlimited net speed ಇದೆನಾ?
ಹಾಂ, ಏ full speed, five G speed.
Net speed ಇದೆ and unlimited calls calls ಎಲ್ಲ.
ಕಾಲ್ಸ್ ಬರಲ್ಲ ಇದು.
ಹಾಂ ಹಾಂ
ಇದು C D M A SIM. ಹಂಗಾಗಿ ಇಂಟರ್ನೆಟ್ ಇರೋದ್ರಿಂದ ನೀವು ವಾಟ್ಸಪ್ ಕಾಲಲ್ಲೇ ಮಾಡಬೇಕು.
ಹಾಂ ಹಾಂ ಎಷ್ಟು ಬಾತ್ ಅದು?
ನಿಮ್ಮ ವಾಟ್ಸಪ್ ಕಾಲ್ ನೀವು ಯೂಸ್ ಮಾಡ್ಬೋದು.
ಎಷ್ಟು ಬಾತ್ ಅದು?
ಹಾಂ, ಇದು ತ್ರೀ ಹಂಡ್ರೆಡ್ ಬಾತ್ಸ್.
ಎಷ್ಟು ಬಾತು? ಹ್ಞೂ, ಚಲೋ ಅಲ್ಲ
ಎಷ್ಟು ಇಲ್ವಾ ಕಾಲ್ ಆಪ್ಷನ್? ಸ್ವಲ್ಪ ಒಂದು ಐವತ್ತು.
ವಾಟ್ಸಪ್ ಕಾಲ್.
C D M A SIM sir ಇದು, ಜಿ ಎಸ್ ಎಮ್ ಬರಲ್ಲ ಇದು.
ಹಾಂ ಓಕೆ.
ಔಟ್ ಆಫ್ ಕಂಟ್ರಿ ಬಂದ್ಬಿಟ್ಟು ನಿಮಗೆ C D M A SIM.
ನಾವು ಬ್ಯಾಂಕಾಕಿಗೆ ಇಳಿದ ತಕ್ಷಣ ಫಸ್ಟ್ ಡೆಸ್ಟಿನೇಷನಿಗೆ ಬಂದಿದ್ದು ಟೈಗರ್ ಟೋಪಿಯಾ. ಇದು ಬ್ಯಾಂಕಾಕಿಂದ ಪಟ್ಟಾಯಿಗೆ ಹೋಗೋ ದಾರಿ ನಡ್ಬರ್ಕ್ ಬರುತ್ತೆ. ಟೈಗರ್ ಟೋಪಿಯಾ ಅನ್ನೋದು ಒಂದು ಝೂ ಇದು. ಇಲ್ಲಿ ಬೇರೆ ಬೇರೆ ಇವೆಂಟ್ಸಿಗೆ ಬೇರೆ ಬೇರೆ ಎಂಟ್ರೆನ್ಸ್ ಫೀಸ್ ಐತಿ. ನೀವು ನೋಡಿಕೊಂಡು ಯಾವ್ದು ಬೇಕು ಅದನ್ನು ಅಟೆಂಡ್ ಮಾಡ್ಬೋದು. ಇಲ್ಲಾಂದ್ರೆ ನಿಮಗೆಲ್ಲ ಬೇಕಂದ್ರೆ ಪ್ಯಾಕೇಜ್ನು ಇರುತ್ತೆ. ಇಲ್ಲ ಸ್ಪೆಸಿಫಿಕ್ ಟು ನೀವು ಒಂದು ಇವೆಂಟ್ ಹೋಗ್ಬೇಕಂದ್ರೆ ಅದಕ್ಕೆ ಸಪ್ರೇಟ್ ಎಂಟ್ರಿ ಫೀ ಇರುತ್ತೆ.
ಬಂದ್ವಿ ಅದು ತರ್ಲಿಲ್ಲ.
ಟೈಗರ್ ಶೋ ಸ್ಟಾರ್ಟ್ ಆಯ್ತು. ಇದು ಸೇಮ್ ಟು ಸೇಮ್ ಸರ್ಕಸ್ ಒಳಗೆ ಟೈಗರ್ ಇರ್ತಾವಲ್ಲ ಆ ಥರ ಶೋ ಇದೆ. ಎಂಜಾಯ್.
ದೊಡ್ಡದ್ ಯಾವ್ದು ಇರ್ತದ ಅದ್ರ ಮ್ಯಾಗ ಕುಂದಿರ್ತೈತ ಅದು, ಯಾಕಂದ್ರ ಅದು ಆರಾಮಾಗಿ.
ರಂಸಿದವ ಅದಕ್ಕ ಸಿಟ್ಟು ಗೆದ್ದಿತ್ತದ.
ಎಲ್ಲ ಕುಂದರ್ಸಿದವ ಅವನ್ನ.
ಇದು ಮಾತು ಕೇಳವಲ್ತ ನೋಡ್ರಿ. ಇದು ಇದು ಇಲ್ಲ ಐತಲ್ಲ, ಇದು ಒಟ್ಟ ಮಾತು ಕೇಳವಲ್ತ ಇದು.
ಹಂಗೇನ್ ಮಾಡ್ತಾನೆ ಈಗ? ಅದು ಇನ್ನೂ ಟ್ರೈನ್ ಆಗಿಲ್ಲ.
ಹೌದು, ಒದರ್ಸ್ತಾನ.
ಬರೇ ಅದ್ರಾಗ.
Good show, good show.
Tiger show ಮುಗೀತು. ಟೈಗರ್ ಶೋ ಮುಗಿದ್ಮೇಲೆ ಫೋಟೋ ವಿತ್ ಟೈಗರ್ ಅಂತಂದು ಅಲ್ಲಿಗೆ ಬಂದ್ವಿ. ಫೋಟೋ ವಿತ್ ಟೈಗರ್ ಅಂದ್ರೆ ನಾವು ಅಲ್ಲಿ ಟೈಗರ್ ಇರುತ್ತೆ, ಅದ್ರ ಜೊತೆ ಹೋಗಿ ಫೋಟೋ ತೆಗೆಸ್ಕೊಳೋದು. ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ, ಅದಕ್ಕೆ ಫೋರ್ ಹಂಡ್ರೆಡ್ ಬಾತ್. ಅದೇನು twenty five seconds to sixty ಸೆಕೆಂಡ್ಸ್ವರೆಗೆ ಇರುತ್ತೆ ಅಷ್ಟೆ. ಅಂದರೂ ಒಮ್ಮೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಂದು ತೊಗೊಂಡ್ವಿ.
ಸರಿ, ತೋರ್ಸು. Photo with big tiger ಕಾಣ್ತೀನಿಲ್ಲ?
Yes.
Four hundred baht
Yes.
straight. Okay.
Staff take. Staff take photo mobile.
I can take go right.
You give staff. You give my phone to staff.
Huh.
Ah, you come.
I will stand here only. Let him come. No, I will stand here.
First tiger show ಮುಗಿಸ್ಕೊಂಡು ನೆಕ್ಸ್ಟ್ ಫೋಟೋ ವಿತ್ ಟೈಗರ್ ಮುಗಿಸ್ಕೊಂಡು ಈಗ ಕ್ರೊಕೊಡೈಲ್ ಶೋಗೆ ಬಂದ್ವಿ. ಇದು ಭಾರಿ ಇರುತ್ತೆ. ಇದು ಕ್ರೊಕೊಡೈಲ್ ಶೋ ಅಂದ್ರೆ ನೀವು ರೀಲ್ಸ್ ಒಳಗೆ ಅದೆಲ್ಲ ನೋಡಿರ್ಬೋದು. ಕ್ರೊಕೊಡೈಲ್ ಬಾಯಿ ಒಳಗೆ ತಲೆ ಹಾಕೋದು, ಕೈ ಹಾಕೋದು, ಒಂಥರ ಫುಲ್ ಭಯಾನಕ ಇರುತ್ತೆ. ಬಟ್ ಅವರೆಲ್ಲ ಟ್ರೈನ್ಡ್ ಇರ್ತಾರೆ.
ಅಲ್ಲ, ನೀರು ಉಗ್ಗಿಗೆ ಎಬ್ಸಾಕತ್ತಾನ ಅವನೀಗ. ಕೈ ಹಾಕ್ತಾನ ನೋಡವ ಈಗ.
ಮಗ ಗುಂಡೆ ಹಾಕ್ತ. ಹಾ,
ಏ ಹುಷಾರ್ಲಿ. ಏ ಯಾವ ಭಾಷೆ ಮಾತಾಡ್ತಾನೋ ಏನು, ಅದಕ್ಕೆ ಏನು ತಿಳಿತಾವ?
ಹೊಡಿತಾ.
ಎಲ್ಲಿಲ್ಲ, ನಾಟಕ ಮಾಡತ್ತಾನ.
ಕೈಸಾ ಲಗಾ ಮೇರಾ ಮಜಾಕ?
Tiger ಟೋಪಿಯಾ.
ಟೋಪಿ ಟೋಪಿ ಟೋಪಿನ ಹಾಕಿದ್ರು ನೋಡ್ರಿ ಒಂಥರ. ಆ, ಹೆಂಗಂದ್ರೆ ಓಕೆ ಓಕೆ ಐತಿ ಕೆಲವೊಂದು ಥಿಂಗ್ಸ್. Breakfast okay.
ಇಲ್ಲೇ ಟೈಗರ್ ಟೋಪಿಯಾ ಹೆಂಗಂದ್ರ six fifty baht six fifty baht ಒಳಗೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರುತ್ತೆ. ಆಮೇಲೆ ಟೈಗರ್ ಶೋ ಒಂದಿರುತ್ತೆ, ಆಮೇಲೆ ಕ್ರೊಕೊಡೈಲ್ ಶೋ ಒಂದಿರುತ್ತೆ.
ಕ್ರೊಕೊಡೈಲ್ ಶೋ ಅಂತ.
ಸೊ ಇವು ಎಷ್ಟೇ ಇರೋದು ಸಿಕ್ಸ್ ಫಿಫ್ಟಿ ಬಾತ್ ಒಳಗೆ. ನಿಮ್ಗೆ ಎಕ್ಸ್ಟ್ರಾ ವಾಕ್ ವಿತ್ ಟೈಗರ್ ಬೇಕಂದ್ರೆ ಆ್ಯಂಡ್ ಫೋಟೋ ವಿತ್ ಟೈಗರ್ ಬೇಕಂದ್ರೆ ಅವು ಎಕ್ಸ್ಟ್ರಾ ಬಂದು ಇಲ್ಲೇ ಟಿಕೆಟ್ ತೊಗೋಬೇಕು.
ಹಾ, ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಅದಾವು.
ನಾನು ಸಿಕ್ಸ್ ಫಿಫ್ಟಿ ಬಾತ್ ಕೊಟ್ಟು ಟೈಗರ್ ಶೋ ಮತ್ತು ಕ್ರೊಕೊಡೈಲ್ ಶೋ ಮತ್ತು ಬ್ರೇಕ್ಫಾಸ್ಟ್ ಮಾಡಿದ್ವಿ. ನನಗೆ ಮತ್ತು ವೈಶುಗೆ ಇದನ್ನು ಮಾಡೋದಿತ್ತು, photo with tiger. Four hundred baht ಕೊಟ್ಟು ಟಿಕೆಟ್ ತೊಗೊಂಡ್ವಿ.
ಲಿಟ್ರಲಿ ಬಕ್ರಾ ಆಗಿ ಬಂದ್ರ ನೋಡ್ರಿ.
ಫುಲ್ ಡಮ್ಮ ಅನ್ಬಿಡ್ತಿ
ಹಾ,
ಅದು ಟೈ ಫೋಟೋ ವಿತ್ ಟೈಗರ್ ಹೆಂಗಿತ್ತಂದ್ರೆ, it was only for twenty five seconds, okay.
ಎಲ್ಲರಪ್ಪ.
ಅವರೆಲ್ಲ ಬಂದು ಕೂಡ್ತಾರ, ಅದು ಏನು ಮಾಡಾರಂಗೆ ಕಟ್ಟ್ಯಾರ ಅದನ್ನು. ನಮ್ಮನ್ನ ಸೈಡ್ ಕೂಡಿಸ್ತಾರ, ಟಚ್ ಮಾಡಂತಾರ, ಪಟ್ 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 ಒಂದು ಹತ್ತು ಇಪ್ಪತ್ತು ಫೋಟೋ ಹೊಡಿತಾರ, ಕಂಟಿನ್ಯೂ ವಿಡಿಯೋ ಚಾಲು ಇಟ್ಟಿರ್ತಾರ.
ಲಿಟ್ರಲಿ ಇಪ್ಪತ್ತೈದು ಸೆಕೆಂಡ್ ರೀ.
Hardly hardly one minute hardly one minute ಮಾಡಿಸಿ ಕಳಿಸ್ಬಿಡ್ತಾರ.
ಮತ್ತೊಂದ್ ಎಕ್ಸ್ಟ್ರಾ ಫೋಟೋ ಕೇಳಿದ್ರ ಜಗಳ ಆಡ್ತಾರ್ರಿ ಸರ್.
ಹಾಂ,
ಆಮೇಲೆ I feel like ಇಲ್ಲಿ ಯಾರು ಟೂರಿಸ್ಟ್ ಫ್ರೆಂಡ್ಲಿ ಇಲ್ಲ.
but ಬಟ್ ಅದು ಫೋರ್ ಹಂಡ್ರೆಡ್ ಬಾತಿಗೆ ಅದು ಇಷ್ಟು ವ್ಯಾಲ್ಯೂ ಐತೆ ಏನು ಗೊತ್ತಿಲ್ಲ. It was okay. Tiger Topia ನೀವು ಬಂದು ನೋಡ್ಬೋದು. Okay, this is all about Tigertopia. Bye bye, see you. Okay okay ಇತ್ತ. ಇಲ್ಲಿ ಮಟ್ಟ ಬಂದ್ಮೇಲೆ ಮತ್ತೆಲ್ಲ ನೋಡಲೇಬೇಕಲ್ಲ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋಂಗಿಲ್ಲ. ಸೊ ಎಲ್ಲ ನೋಡಿದ್ವಿ, ಮಾಡಿದ್ವಿ, ಓಕೆ ಇತ್ತು. ಈಗ ಇಲ್ಲಿಂದ ನಾವು ಪಟ್ಟಾಯಕ್ಕೆ ಹೊಂಟಿವಿ. ನಮ್ಮ ಬಸ್ ರೆಡಿ ಐತಿ.
ಸೊ ನಾವು ಇಲ್ಲಿಂದ ಪಟ್ಟಾಯಿಗೆ ಹೋಗ್ಬೇಕು ಅನ್ನೋತ್ಲೆ ಸಂಜೆ ಆಗುತ್ತೆ, ರಾತ್ರಿನೂ ಆಗ್ಬೋದು. ಹೆಂಗಾದರೂ ಹೋಗಿ ರೂಮ್ನ್ಯಾಗ ರೆಸ್ಟ್ ಮಾಡ್ತೀವಿ ಇವತ್ತು. So this is all about first day in Bangkok. ಮತ್ತು ಮುಂದಲ್ಲೆಲ್ಲ ನಿಂಗೆ ಅಪ್ಡೇಟ್ಸ್ ಕೊಡ್ತೀನಿ. ಸೊ ನೆಕ್ಸ್ಟ್ ಎಪಿಸೋಡ್ ಒಳಗೆ ಸಿಗೋಣಂತ. Bye bye, take care.